ಸಾಧಾರಣಕಾಲದ ನಾಲ್ಕನೆಯ ಗುರುವಾರ. ಅರಸರುಗಳ ಮೊದಲನೆಯ ಗ್ರಂಥದಿಂದ ವಾಚನ. ದಾವೀದನ ಮರಣ ಸಮಯ ಸಮೀಪಿಸಿದಾಗ ಅವನು ತನ್ನ ಮಗ ಸೊಲೊಮೋನನಿಗೆ ಹೀಗೆಂದು ಆಜ್ಞಾಪಿಸಿದನು: ಜಗದ ಜನರೆಲ್ಲರೂ ಹೋಗುವ ದಾರಿಯನ್ನು ನಾನು ಈಗ ಹಿಡಿಯಬೇಕು. ನೀನು ಧೈರ್ಯದಿಂದಿರು, ನಿನ್ನ ಸಾಮರ್ಥ್ಯವನ್ನು ತೋರಿಸು. ನಿನ್ನ ದೇವರಾದ ಸರ್ವೇಶ್ವರ ಸ್ವಾಮಿಯ ಕಟ್ಟಳೆಯನ್ನು ಕೈಗೊಂಡು ಅವರ ಮಾರ್ಗದಲ್ಲಿ ನಡೆದುಕೋ. ಮೋಶೆಯ ಧರ್ಮಶಾಸ್ತ್ರದಲ್ಲಿ ಬರೆದಿರುವ ಅವರ ಆಜ್ಞಾ ನಿಯಮ ವಿಧಿ ನಿರ್ಣಯಗಳನ್ನು ಪಾಲಿಸು. ಹೀಗೆ ಮಾಡುವುದಾದರೆ ನೀನು ಏನು ಮಾಡಿದರೂ ಎಲ್ಲಿಗೆ ಹೋದರೂ ಕೃತಾರ್ಥನಾಗುವೆ. ಇದಲ್ಲದೆ ಸರ್ವೇಶ್ವರ ನಿನ್ನ ಸಂತಾನದವರು ಪೂರ್ಣ ಮನಸ್ಸಿನಿಂದಲೂ ಪೂರ್ಣ ಪ್ರಾಣದಿಂದಲೂ ನನಗೆ ನಂಬಿಗಸ್ತರಾಗಿ ನಡೆದುಕೊಳ್ಳುವುದರಲ್ಲಿ ಜಾಗರೂಕರಾಗಿದ್ದರೆ ಅವರು ಇಸ್ರಾಯೇಲ್ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವುದು ತಪ್ಪದು ಎಂದು ನನಗೆ ಮಾಡಿದ ವಾಗ್ದಾನವನ್ನು ಅವರು ಸ್ಥಿರಪಡಿಸುವರು. ಅನಂತರ ದಾವೀದನು ಮರಣ ಹೊಂದಿ ಪಿತೃಗಳ ಬಳಿಗೆ ಸೇರಿದನು. ಅವನ ಶವವನ್ನು ದಾವೀದ ನಗರದಲ್ಲಿ ಸಮಾಧಿ ಮಾಡಿದರು. ದಾವೀದನು ಇಸ್ರಾಯೇಲರನ್ನು ಆಳಿದ್ದು 40 ವರ್ಷ. ಹೆಬ್ರೋನಿನಲ್ಲಿ 7 ವರ್ಷ, ಜೆರುಸಲೇಮಿನಲ್ಲಿ 33 ವರ್ಷ ಆಳಿದನು. ಸೊಲೊಮೋನನು ತನ್ನ ತಂದೆ ದಾವೀದನ ಸಿಂಹಾಸನವನ್ನು ಏರಿದನು. ಅವನ ರಾಜ್ಯ ಸಮೃದ್ಧಿಯಾಗಿ ಬೆಳೆಯಿತು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಸರ್ವಾಧಿಕಾರಿ ಬಲ ಪರಾಕ್ರಮ ಇರುವುದು ಪ್ರಭು ನಿಮ್ಮ ಕೈಯಲ್ಲಿ. ಏ ಸರ್ವೇಶ್ವರ, ನಮ್ಮ ಪಿತೃ ಯಾಕೋಬನ ದೇವರೇ, ಸದಾಕಾಲಕ್ಕೂ ಸ್ತುತಿ ಸ್ತೋತ್ರ ಸಲ್ಲಲಿ ನಿಮಗೆ. ಏ ಸರ್ವೇಶ್ವರ, ಮಹಿಮೆ, ಪ್ರತಾಪ, ವೈಭವ, ಪರಾಕ್ರಮ, ಪ್ರತಿಭೆ ನಿಮ್ಮವೇ. ಭೂಮ್ಯಾಕಾಶಗಳಲ್ಲಿರುವ ಸಮಸ್ತವೂ ನಿಮ್ಮದೇ. ಶ್ಲೋಕ. ಸರ್ವಾಧಿಕಾರ ಬಲ ಪರಾಕ್ರಮ ಇರುವುದು ಪ್ರಭು ನಿಮ್ಮ ಕೈಯಲ್ಲಿ. ಸರ್ವೇಶ್ವರ ರಾಜ್ಯಭಾರವು ನಿಮ್ಮದೇ. ಸರ್ವವನ್ನು ಮಹೋನ್ನತರಾಗಿ ಆಳುವವರು ನೀವೇ. ಆಸ್ತಿ ಪಾಸ್ತಿ ಐಶ್ವರ್ಯ ಬರುವುದು ನಿಮ್ಮಿಂದಲೇ. ಸರ್ವಾಧಿಕಾರಿ ಬಲ ಪರಾಕ್ರಮ ಇರುವುದು ನಿಮ್ಮ ಕೈಯಲ್ಲೇ. ಪಟ್ಟ ಪದವಿಗೆ ಸರ್ವಶಕ್ತಿ ಸಾಹಸಕ್ಕೆ ಮೂಲ ನೀವೇ. ಶ್ಲೋಕ. ಸರ್ವಾಧಿಕಾರಿ ಬಲ ಪರಾಕ್ರಮ ಇರುವುದು ಪ್ರಭು ನಿಮ್ಮ ಕೈಯಲ್ಲೇ. ಘೋಷಣೆ. ಹಲ್ಲೆಲೂಯ, ಹಲ್ಲೆಲೂಯ. ನಿನ್ನ ನಿಯಮಗಳ ಪಥವೆನಗೆ ತಿಳಿಯಪಡಿಸಯ್ಯ. ನಿನ್ನ ಅದ್ಭುತ ಕಾರ್ಯಗಳನ್ನು ನಾ ಧ್ಯಾನಿಸುವೆನಯ್ಯ. ಹಲ್ಲೆಲೂಯ.
ಮಾರ್ಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಸುತ್ತಮುತ್ತಲಿನ ಊರುಗಳಿಗೆ ಹೋಗಿ ಜನರಿಗೆ ಪ್ರಬೋಧಿಸಿದರು. ಇದಲ್ಲದೆ 12 ಮಂದಿ ಶಿಷ್ಯರನ್ನು ಕರೆದು ಅವರಿಗೆ ದೆವ್ವ ಬಿಡಿಸುವ ಅಧಿಕಾರವನ್ನಿತ್ತು ಅವರನ್ನು ಇಬ್ಬಿಬ್ಬರನ್ನಾಗಿ ಕಳುಹಿಸಿದರು. ಕಳುಹಿಸುವಾಗ ಪ್ರಯಾಣ ದಂಡವೊಂದನ್ನು ಹೊರತು ಇನ್ನೇನನ್ನು ತೆಗೆದುಕೊಂಡು ಹೋಗಬೇಡಿ. ಬುತ್ತಿ, ಜೋಳಿಗೆ, ಜೇಬಿನಲ್ಲಿ ಹಣ ಯಾವುದೂ ಬೇಡ. ಪಾದರಕ್ಷೆಯನ್ನು ಮೆಟ್ಟಿಕೊಂಡರೆ ಸಾಕು. ಎರಡು ಅಂಗಿಗಳನ್ನು ತೊಟ್ಟುಕೊಳ್ಳಬೇಡಿ ಎಂದು ಅಪ್ಪಣೆ ಮಾಡಿದರು. ಇದಲ್ಲದೆ ನೀವು ಯಾವುದೇ ಒಂದು ಊರಿಗೆ ಹೋದಾಗ ಆ ಊರನ್ನು ಬಿಡುವವರೆಗೂ ಆತಿಥ್ಯ ನೀಡುವ ಯಾವುದಾದರೂ ಒಂದು ಮನೆಯಲ್ಲೇ ಉಳಿದುಕೊಳ್ಳಿ. ಯಾವುದೇ ಊರಿನ ಜನರು ನಿಮ್ಮನ್ನು ಸ್ವಾಗತಿಸದೆಯೂ ನಿಮ್ಮ ಬೋಧನೆಗೆ ಕಿವಿಗೊಡದೆಯೂ ಹೋದರೆ ಆ ಊರನ್ನು ಬಿಟ್ಟು ಹೋಗುವಾಗ ನಿಮ್ಮ ಪಾದಕ್ಕೆ ಹತ್ತಿದ ಧೂಳನ್ನು ಕೂಡ ಜಾಡಿಸಿ ಬಿಡಿ. ಅವರ ವಿರುದ್ಧ ಅದು ಸಾಕ್ಷಿಯಾಗಿರಲಿ ಎಂದರು. ಶಿಷ್ಯರು ಹೊರಟು ಹೋಗಿ ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿರಿ ಎಂದು ಜನರಿಗೆ ಸಾರಿ ಹೇಳಿದರು. ದೆವ್ವ ಹಿಡಿದಿದ್ದ ಅನೇಕರಿಂದ ದೆವ್ವಗಳನ್ನು ಹೊರಗಟ್ಟಿದರು. ತೈಲ ಲೇಪನ ಮಾಡಿ ಅನೇಕ ರೋಗಿಗಳನ್ನು ಗುಣಪಡಿಸಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಇಗೋ, ಬಾಗಿಲ ಬಳಿ ನಿಂತು ತಟ್ಟುತ್ತಾ ಇದ್ದೇನೆ. ಯಾರಾದರೂ ನನ್ನ ಸ್ವರವನ್ನು ಕೇಳಿಸಿಕೊಂಡು ಬಾಗಿಲನ್ನು ತೆರೆದರೆ ನಾನು ಮನೆಯೊಳಗೆ ಪ್ರವೇಶಿಸುತ್ತೇನೆ. ಅವನ ಸಂಗಡ ಊಟ ಮಾಡುತ್ತೇನೆ ಮತ್ತು ಅವನೂ ನನ್ನ ಸಂಗಡ ಊಟ ಮಾಡುತ್ತಾನೆ.
ಬಾ ಯೇಸು ಎನ್ನಲ್ಲಿ ಬಾ, ನನ್ನ ಹೃದಯ ಕಾದಿದೆ. ಬಾ ಯೇಸು ಎನ್ನಲ್ಲಿ ಬಾ, ನನ್ನ ಹೃದಯ ಕಾದಿದೆ. ನೀನೇ ಸತ್ಯ, ನೀನೇ ಮಾರ್ಗ, ನೀನೇ ಜೀವಾಗಿಹೇ. ನೀನೇ ಸತ್ಯ, ನೀನೇ ಮಾರ್ಗ, ನೀನೇ ಜೀವಾಗಿಹೇ. ಬಾ ಯೇಸು ಎನ್ನಲ್ಲಿ ಬಾ, ನನ್ನ ಹೃದಯ ಕಾದಿದೆ.
ಕತ್ತಲೆ ತುಂಬಿಹ ಬಾಳಿನಲಿ ಜ್ಯೋತಿಯ ಬೆಳಗಿಸುವ, ದ್ವೇಷದಿ ಕಂದಿಹ ಮನದಲ್ಲಿ ಪ್ರೀತಿಯ ಚಿಗುರಿಸುವ. ಕತ್ತಲೆ ತುಂಬಿಹ ಬಾಳಿನಲಿ ಜ್ಯೋತಿಯ ಬೆಳಗಿಸುವ, ದ್ವೇಷದಿ ಕಂದಿಹ ಮನದಲ್ಲಿ ಪ್ರೀತಿಯ ಚಿಗುರಿಸುವ. ನನ್ನಲ್ಲಿ ನೀ ನೆಲೆಸಿ ಬದುಕಿಗೆ ವರವಾಗಿ ಬಾ. ಆ ಶಾಂತಿಯ ನೆಲೆಯಾಗಲು ಸಾರ್ಥಕ ಸ್ವರವಾಗಿ ಬಾ. ಬಯಸು ಎನ್ನಲ್ಲಿ ಬಾ, ನನ್ನ ಹೃದಯ ಕಾದಿದೆ. ಬಯಸು ಎನ್ನಲ್ಲಿ ಬಾ, ನನ್ನ ಹೃದಯ ಕಾದಿದೆ. ರೊಟ್ಟಿಯಲಿರುವ ಹೇ ಪ್ರಭುವೇ, ಸಂಧಿಸ ಬಂದಿರುವೆ. ಹೃದಯದಿ ನಿನ್ನನು ಓ ಗುರುವೇ, ಪಡೆಯಲು ಕಾದಿರುವೆ. ರೊಟ್ಟಿಯಲಿರುವ ಹೇ ಪ್ರಭುವೇ, ಸಂಧಿಸ ಬಂದಿರುವೆ. ಹೃದಯದಿ ನಿನ್ನನು ಓ ಗುರುವೇ, ಪಡೆಯಲು ಕಾದಿರುವೆ. ನನ್ನಲ್ಲಿ ಆಗಮಿಸಿ ಕರುಣೆಯ ಕಡಲಾಗಿ ಬಾ. ಆ ಪ್ರೇಮದ ಸುಧೆಯಾಗಲು ಸೇವೆಯ ಕರವಾಗಿ ಬಾ. ಬಯಸು ಎನ್ನಲ್ಲಿ ಬಾ, ನನ್ನ ಹೃದಯ ಕಾದಿದೆ.
ಬಾಯೇಸು ಎನ್ನಲ್ಲಿ ಬಾ, ನನ್ನ ಹೃದಯ ಕಾದಿದೆ. ನೀನೇ ಸತ್ಯ, ನೀನೇ ಮಾರ್ಗ, ನೀನೇ ಜೀವಾಗಿಹೇ. ನೀನೇ ಸತ್ಯ, ನೀನೇ ಮಾರ್ಗ, ನೀನೇ ಜೀವಾಗಿಹೇ. ಬಾಯೇಸು ಎನ್ನಲ್ಲಿ ಬಾ, ನನ್ನ ಹೃದಯ ಕಾದಿದೆ.